ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಅಂದರೆ ವಾರ್ಷಿಕ ಪರೀಕ್ಷೆಗಾಗಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ನಾನು ಹಾಕ್ತಕ್ಕಂಥ ಮೂರನೇ ಸೆಟ್ನ ಕ್ವಶನ್ ಪೇಪರ್. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ಕಂಪ್ಲೀಟಾಗಿ ಕೀ ಆನ್ಸರ್ ಹಾಕಿದ್ದೀನಿ, ಎರಡನೇ ಕ್ವಶನ್ ಪೇಪರಲ್ಲಿ ಅರ್ಧ ಹಾಕಿದ್ದೀನಿ, ಇದು ಥರ್ಡ್ ಕ್ವಶನ್ ಪೇಪರ್ ಇದೆ. ಸೊ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸೊ ಶಾರ್ಟ್ಲಿಯಾಗಿ ನಾನು ಏನು ಮಾಡ್ತೀನಿ, ಈ ಕ್ವಶನ್ ಪೇಪರನ್ನು ಕಂಪ್ಲೀಟಾಗಿ ಬಿಡಿಸ್ತೀನಿ. ಯಾಕೆಂದರೆ ಇದು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇಲ್ಲಿಂದ ಕ್ವಶನ್ಸ್ಗಳು ಬರೋ ಸಾಧ್ಯತೆ ಬಹಳ ಇದ್ದಾವೆ. ಆಲ್ರೆಡಿ ನಾನು ಒಂಬತ್ತನೇ ತರಗತಿಗೆ ಕನ್ನಡದಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೀನಿ, ಹಿಂದಿ ಹಾಕಿದ್ದೀನಿ, ಎಸ್ ಎಸ್ ಹಾಕಿದ್ದೀವಿ, ಸೈನ್ಸ್ ಹಾಕಿದ್ದೀವಿ, ಮ್ಯಾಥ್ಸಲ್ಲಿನೂ ಕೂಡ ಬರ್ತಾ ಇದ್ದಾವೆ, ಇಂಗ್ಲೀಷನ್ನು ಕೂಡ ಲೈನ್ ಅಪ್ ಮಾಡ್ತಾರೆ. ಎಲ್ಲ ವಿಷಯಗಳಲ್ಲಿ ಎರಡೆರಡು ಸೆಟ್ ಕ್ವಶನ್ ಪೇಪರನ್ನು ಕೊಡ್ತೀವಿ, ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಕೊಡ್ತೀವಿ. ಖಂಡಿತವಾಗಿ ಇಷ್ಟು ನೋಡಿದರೆ ನಿಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಅಂಕಗಳನ್ನು ಗಳಿಸ್ತೀರಿ. ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಈ ಕ್ವಶನ್ ಪೇಪರನ್ನು ನಾನು ಏನು ಮಾಡ್ತಾ ಇದ್ದೀನಿ, ಸ್ಟಾರ್ಟನ್ನು ಮಾಡ್ತಾ ಇದ್ದೀನಿ. ಸೊ ಇದು ಒಂದು ನೂರು ಅಂಕಗಳ ಪರೀಕ್ಷೆ ಇರ್ತದೆ. ಸೊ ಒಟ್ಟಾರೆ ನಿಮಗೆ ಉತ್ತರಿಸಲಿಕ್ಕೆ ಮೂರು ಗಂಟೆ ಹದಿನೈದು ನಿಮಿಷ ಕಾಲಾವಕಾಶ ಕೊಡ್ತಾರೆ. ಚೆನ್ನಾಗಿ ಓದಿ ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತಾವ. ಆರು ಬಹು ಆಯ್ಕೆ ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ. ಆರಾಮಾಗಿ ಈಸಿಯಾಗಿ ನೀವೇನು ಮಾಡ್ತೀರಿ, ಸ್ಕೋರ್ಗಳನ್ನು ಮಾಡ್ತೀರಿ. ನಿರ್ಭಯವಾಗಿ ಅಂತಕ್ಕಂಥ ಪದ ಈ ಸಂಧಿಗೆ ಉದಾಹರಣೆ ಆಗಿದೆ ಅಂತ ಕೇಳಿದ್ದಾರೆ. ಸೊ ಯಾವುದು ಆಗಮ ಸಂಧಿ ಆಗ್ತದ. ನೆಕ್ಸ್ಟ್, ಹೆಜ್ಜೇನು ಅಂತಕ್ಕಂಥ ಪದ ಈ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದ್ರು. ಸೊ the right answer ಏನಪ್ಪಾ ಅಂತಂದ್ರೆ ಎಸ್, ಕರ್ಮಧಾರಯ ಸಮಾಸ. ಇನ್ನು ಪಂಚಮಿ ವಿಭಕ್ತಿಯ ಕಾರಕಾರ್ಥ ಕೇಳಿದ್ದಾರೆ. ಸೊ ವಿಭಕ್ತಿಗಳಲ್ಲಿ ಹಳಗನ್ನಡ ಪ್ರತ್ಯಯ, ಹೊಸಗನ್ನಡ ಪ್ರತ್ಯಯಗಳು ಸೊ ನಿಮಗೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಯಾಕಂದ್ರೆ ಇವು ಎಷ್ಟು ಅದರಲ್ಲಿ ಪ್ರತ್ಯಯ, ವಿಶೇಷವಾಗಿ ಹಳಗನ್ನಡ ಪ್ರತ್ಯಯಗಳನ್ನು ಕಾರಕಾರ್ಥಗಳನ್ನು ಸಹಿತ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಸೊ ಇದರಲ್ಲಿ ಇರ್ತಕ್ಕಂಥದ್ದು ವಿಭಕ್ತಿ ಪ್ರತ್ಯಯದಲ್ಲಿ ನಿಮ್ಗೆ ಏನು ಮಾಡಿದ್ರು, ಯಾವ ಕಾರಕಾರ್ಥ ಐತಂತ ಕೇಳಿದ್ರು. ಸೊ ಯಾವ ಕಾರಕಾರ್ಥ ಬರ್ತದ, ಪಂಚಮಿ ಕೊಟ್ಟಿದ್ದಾರೆ. ಸೊ ಪಂಚಮಿ ಅಂತಂದ್ರೆ ಅದರ ಉತ್ತರ ಅಪಾದಾನ ಅಂತ ಬರ್ತದ. ಸೊ ಆಪ್ಷನ್ ಸಿ ಅಪಾದಾನ is the right answer. ಇನ್ನು ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯವನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಇನ್ನು ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವ ಕ್ರಿಯಾಪದಗಳನ್ನು ವಿಧ್ಯರ್ಥಕ ಕ್ರಿಯಾಪದ ಅಂತ ಹೇಳ್ತಾರೆ. ಇನ್ನು ಕಾವೇರಿ ಅಂತಕ್ಕಂಥ ನದಿ ಈ ನಾಮಪದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಅದು ಅಂಕಿತನೋ, ಅನ್ವರ್ಥನೋ, ರೂಢನೋ ಅಂತ ಕೇಳಬೇಕು. ಅಂಕಿತ ಅಂದರೆ ಇಟ್ಟ ಹೆಸರು, ರೂಢ ಅಂದ್ರೆ ರೂಢಿಯಿಂದ ಬಂದದ್ದು, ಅನ್ವರ್ಥ ಅಂದರೆ ಅನ್ವರ್ಥಕ ನಾಮಗಳು, ಸರ್ವನಾಮ ಅಂದರೆ ನಾಮಪದದ ಬದಲಾಗಿ ಉಪಯೋಗಿಸುವುದು. ಎಸ್, ಇನ್ನು ಸಂಬಂಧೀಕರಣ ಪದಗಳಿಗೆ ಹೋಗೋಣ. ಏಳನೇ ಪ್ರಶ್ನೆ, ಶಿಂಗರ, ಸಿಂಗಾರ, ಮರುತ ಅಂತ ಕೇಳಿದ್ದಾರೆ. ಪೊಗಳು, ತೆಗಳು, ಕಾರ್ಮುಗಿಲ. ನೆಕ್ಸ್ಟ್ ಮನೆ ಮಠ ಜೋಡು ನುಡಿ, ಅಲ್ಲಲ್ಲಿ ದ್ವಿರುಕ್ತಿ, ಕ ಗ ಅಲ್ಪ ಪ್ರಾಣಾಕ್ಷರಗಳು, ಛ ಛ ಮಹಾಪ್ರಾಣಾಕ್ಷರಗಳು ಅಂತ ಇದೆ. ಇನ್ನು ಒಂದಂಕದ ಪ್ರಶ್ನೆಗಳು ಏಳಿರ್ತಾವೆ. ಸೊ ಪ್ರಶ್ನೆ ಹನ್ನೊಂದು, ರಾಜನಿಗೆ ಮಹತ್ತರವಾದ ಶ್ರೇಯಸ್ಸನ್ನು ತಂದುಕೊಳ್ಳ ತಂದುಕೊಡಬಲ್ಲವನು ಯಾರು? ಹನ್ನೆರಡನೇ ಪ್ರಶ್ನೆ, ಶಿವರಾಮ ಕಾರಂತರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಹದಿಮೂರನೇ ಪ್ರಶ್ನೆ, ಸ್ವಾಮಿಯವರಿಗೂ ಎಸ್ ಎಲ್ ಭೈರಪ್ಪ ಅವರಿಗೂ ಪರಿಚಯವಾಗಿದ್ದು ಎಲ್ಲಿ? ಹದಿನಾಲ್ಕನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಹದಿನೈದು, ಮಂಜು ಮಸುಕನ್ನು ಹೊದ್ದ ಮಲಗಿರುವವರು ಯಾರು? ಹದಿನಾರನೇ ಪ್ರಶ್ನೆ, ಬಿದಿರು ಶಿಶುಳಾ ಶಿಶುನಾಳಧೀಶನಿಗೆ ಏನಾಗ್ತದೆ? ಹದಿನೇಳನೇ ಪ್ರಶ್ನೆ, ಪುಟ್ಟ ಹಕ್ಕಿಯು ಗೂಡನ್ನು ಹೇಗೆ ಕಟ್ಟುತ್ತದೆ ಅಂತ ಕೇಳಿದ್ರು. ಇನ್ನು ಎರಡು ಅಂಕದ ಇಪ್ಪತ್ತು ಪ್ರಶ್ನೆಗಳಿರ್ತಾವ. ಸೊ ಮೂರು ನಾಲ್ಕು ವಾಕ್ಯದ ಉತ್ತರಗಳನ್ನ ಬರಿಬೇಕು. ಹದಿನೆಂಟನೇ ಪ್ರಶ್ನೆ, ಮಂತ್ರಾಲೋಚನೆಯನ್ನ ಎಸ್ ಹೇಗೆ ನಡೆಸಬೇಕೆಂದು ರಾಮನ ಅಭಿಪ್ರಾಯವಾಗಿದೆ ಅಂತ ಕೇಳಿದ್ದಾರೆ. ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸ್ರಿ. ಸ್ಟಾಲಿನ್ ಅವರು ರಾಧಾಕೃಷ್ಣನ್ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ಇಪ್ಪತ್ತೊಂದನೇ ಪ್ರಶ್ನೆ, ಕೆಳಗೆ ಬಿದ್ದ ವೃದ್ಧನನ್ನು ನೋಡಿ ನೆರೆದಿದ್ದ ಜನ ಏನೆಂದು ಮಾತನಾಡಿಕೊಂಡರು? ಇಪ್ಪತ್ತೆರಡು, ಬಿದಿರು ಮಕ್ಕಳಿಗೆ, ರೈತರಿಗೆ, ಹುತಾತ್ಮರಿಗೆ ಯಾವ ರೀತಿಯಲ್ಲಿ ಉಪಯೋಗವಾಗುತ್ತದೆ? ಇಪ್ಪತ್ತ್ಮೂರು, ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ನಯಸೇನ ಏನು ಹೇಳುತ್ತಾನೆ? ಇಪ್ಪತ್ನಾಲ್ಕು, ಪಂಡರಿಬಾಯಿ ನಾಟಕರಂಗಕ್ಕೆ ಪ್ರವೇಶಿಸಬೇಕಾಗಿ ಬಂದದ್ದು ಯಾಕೆ? ಇಪ್ಪತ್ತೈದು, ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧ ಸಿದ್ಧರಾಗಿದ್ದರು? ಇಪ್ಪತ್ತಾರು, ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪನಿಗೆ ಏನೆಂದು ಹೇಳಿದಳು? ಇಪ್ಪತ್ತೇಳು, ನನ್ನಾಸೆ ಕವನದಲ್ಲಿ ಇಂದುಮತಿ ಲಮಾಣಿಯವರ ಆಸೆಗಳೇನು ಅಂತ ಕೇಳಿದ್ದಾರೆ. ಇನ್ನು ಕವಿ ಸಾಹಿತಿಗಳ ಪರಿಚಯಗಳಲ್ಲಿ ನಿಮಗೆ ಹರಿಹರ ಮತ್ತು ಸೂರಂ ಯಕ್ಕುಂಡಿಯವರ ಬಗ್ಗೆ ಕೇಳಿದ್ದಾರೆ, ಅದನ್ನು ನೋಡ್ಕೊಡ್ರಿ. ಆಮೇಲೆ ನಾಲ್ಕು ಸಾಲುಗಳಿದ್ದಾವೆ. ಸೊ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರಿಬೇಕಾಗ್ತದೆ. ಸೊ ಮುಗಿದಿರ್ದ ನೈದಲು ಗೊಳಗೊಳಂ ನೋಡುತ್ತ ಮಿಗೆ ಬೊಳಲುವ ಚಕೋರಗಳಂ ಕಾಣುತ್ತಂ. ಸೊ ಇದು ಕಂದ ಪದ್ಯ ಇದೆ. ಸೊ ಓಕೆನಾ, ಕಂದ ಪದ್ಯದಲ್ಲಿರ್ತಕ್ಕಂಥ ಸಾಲುಗಳು ವೆರಿ ನೋಡಿದ್ರೇನೆ ಗೊತ್ತಾಗ್ತದೆ. ಎಸ್, ಮುಂದಿನ ಒಂದು ಪ್ರಶ್ನೆ ಇತ್ತು ಮೂವತ್ತೊಂದರಲ್ಲಿ ಅಲಂಕಾರ ಇದೆ. ಅಲಂಕಾರವನ್ನು ಹೆಸರಿಸಿ ಸಮನ್ವಯವನ್ನು ಗಳಿಸಬೇಕು. ಮನೆಯೇ ಧರ್ಮಾಶ್ರಮ ಅಂತ ಇದೆ. ಸೊ ಇದೇನಾಗ್ತದಪ್ಪ ಅಂದ್ರೆ ರೂಪಕ ಅಲಂಕಾರ ಅಂತಕ್ಕಂಥದ್ದು ಆಗ್ತದೆ. ಇನ್ನು ಗಾದೆ ಮಾತಿದೆ. ಸೊ ಯಾವುದಿದೆ? ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕುಂಬಾರನಿಗೆ ವರುಷ, ದೊನ್ನೆಗೆ ನಿಮಿಷ. ಸೊ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರುವಾಗ ಒಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿಯ ಜೀವನದಲ್ಲಿ ಅಳವಡಿಸಿಕೊಂಡು ನೀವೇನು ಮಾಡಬೇಕು ಸ್ನೇಹಿತರೆ, ಎಸ್ ಗಾದೆ ಮಾತನ್ನು ವಿಸ್ತರಿಸಿ ಬರಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಮುಖ್ಯ ಪ್ರಶ್ನೆ ಒಂಬತ್ತು. ಸೊ ಮೂರಂಕದಲ್ಲಿ ಬರ್ತಕ್ಕಂಥ ಹದಿನೆಂಟು ಅಂಕಕ್ಕೆ ಸಂದರ್ಭ ಇದ್ದಾವೆ. ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲವಲ್ಲ, ನಾನು ಹಣ ಕೊಟ್ಟದ್ದು ಮಣ್ಣಿಗೆ ಹೊರತು ಅಲ್ಲಲ್ಲಿ ಸಿಕ್ಕೋ ಹೊನ್ನಿಗಲ್ಲ, ಸಂಸ್ಕೃತಿಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹೆಂಗ ಬಂದೀತು. ಮೂವತ್ತಾರು, ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು, ಕಣ್ಣೀರು ಸುರಿಸುತ್ತಿದೆ ಕಾನನದ ಹಕ್ಕಿ, ದಾಳಿಂಬ ಮಲ್ಲದೊಪ್ಪವು ಚಂದಂ ಅಂತಕ್ಕಂಥದ್ದಿದೆ. ಸೊ ಮೂರು ಗದ್ಯದಿರ್ತವೆ, ಮೂರು ಪದ್ಯದಿರ್ತವೆ, ವೆರಿ ಈಸಿನೇ ಇರ್ತವೆ. ಸ್ವಲ್ಪ ತಲೆ ಓಡಿಸಿದ್ರು ಕೂಡ ನೀವು ಏನು ಮಾಡ್ಬೋದು, ಆರಾಮಾಗಿ ಅಲ್ಲಿಂದ ಅಂಕಗಳನ್ನು ಗಳಿಸ್ತೀರಿ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಏನಿದೆ ಅಂತಂದರೆ ಪದ್ಯಭಾಗವನ್ನು ಪೂರ್ಣ ಮಾಡಬೇಕು. ಸೊ ನಾಲ್ಕು ಅಂಕಕ್ಕೆ ಸಂಕಲ್ಪ ಹಿಂಸೆದಿಂದ ಹಿಡಿದು ನಿವಾರಣೆ ಒಡೆಂತಕ ಅಥವಾ ಪ್ರಜೆಯಲ್ಲಂದಿಂದ ಹಿಡಿದು ಮುನಿವೆಂ ಅರವರೆಗೆ ಏನಾಗದಪ್ಪ ಅಂದ್ರೆ ಪದ್ಯಭಾಗಗಳನ್ನು ಕಂಪ್ಲೀಟ್ ಮಾಡಬೇಕಿತ್ತು. ಇನ್ನು ನೆಕ್ಸ್ಟ್ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ. ಹರಿಯ ಖಾತಿಯ ತಡೆವರಾರೆಂ ದೆರಡು ಬಲ ಬೆರಗಾಗಿ ಕನ್ನಂ ಕಣ್ ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು ದುರಿತನವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನು ತೆರಗಿ ಮುಗುಳೆದ್ದಚ್ಚುತವನ ಮೃದುಕರವ ಪಿಡಿದೆಂದ ಅಂತಕ್ಕಂಥದ್ದು ಇದೆ. ಇನ್ನು ದೀರ್ಘವಾಗಿ ಉತ್ತರವನ್ನು ಬರಲಿಕ್ಕಿರ್ತಕ್ಕಂಥ ನಾಲ್ಕಂಕದ ಪ್ರಶ್ನೆಗಳಲ್ಲಿ ವೀರಗಾಸೆ ನರ್ತಕನ ಒಡಪಿನೊಂದಿಗಿನ ಕುಣಿತವನ್ನು ಹೇಗಿರ್ತದೆ ಅಥವಾ ಈ ಬೀಸು ಕಂಸಾಳೆಯ ವೈಶಿಷ್ಟ್ಯತೆಯನ್ನು ಬರೀರಿ. ಈ ನಲವತ್ತೆರಡರಲ್ಲಿ ಹರಿಶ್ಚಂದ್ರ ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸ್ರಿ ಅಥವಾ ಈ ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವೆ ನಡೆದ ಸಂವಾದವನ್ನು ಸಂಗ್ರಹಿಸಿ ಬರಲಿಕ್ಕೇನು ಕೂಡ ಕೇಳಬಹುದು. ಇನ್ನು ಗದ್ಯ ಭಾಗ ಇತ್ತು, ವೆರಿ ಈಸಿಯಾಗಿರ್ತಕ್ಕಂಥ ಗದ್ಯ ಭಾಗ ಇದೆ, ಅದಕ್ಕೇನು ಬೇಡ. ಇನ್ನು ಪತ್ರಕ್ಕೆ ಬರ್ತೀನಿ. ಸೊ ನಿಮ್ಮನ್ನು ಬಳ್ಳಾರಿಯ ಶ್ರೀ ಸಿದ್ಧಲಿಂಗೇಶ್ವರ ಪ್ರೌಢಶಾಲೆ ಓದ್ತಕ್ಕಂಥ ಸುಮಂತ ಅಂತ ತಿಳಿರಿ. ನಿಮ್ಮ ಶಾಲೆಯಲ್ಲಿ ನಡೆಯುವ ವಾರ್ಷಿಕೋತ್ಸವಕ್ಕೆ ಬರುವಂತೆ ಆಹ್ವಾನಿಸಿ ಮೈಸೂರಿನಲ್ಲಿ ನಿಮ್ಮ ತಂದೆಯವರಿಗೆ ಒಂದು ಪತ್ರ ಬರೀರಿ ಅಂತ ಕೇಳಿದ್ದಾರೆ. ಅಥವಾ ನಿಮ್ಮನ್ನು ದಾವಣಗೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿರುವ ರಜನಿ ಅಂತ ಭಾವಿಸಿ ನಿಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಹ್ವಾನಿಸಿ ನಿಮ್ಮ ಜಿಲ್ಲಾಧಿಕಾರಿಗಳಿಗೊಂದು ಪತ್ರ ಬರೀರಿ ಅಂತ ಕೇಳಿದ್ದಾರೆ. ಇನ್ನು ಲಾಸ್ಟ್ ಪ್ರಬಂಧದಲ್ಲಿ ರಾಷ್ಟ್ರೀಯ ಭಾವೈಕ್ಯ ಮತ್ತು ಸಾಮಾಜಿಕ ಜಾಲತಾಣಗಳ ಸದ್ಬಳಕೆಗಳನ್ನು ಕೊಟ್ಟಿದ್ದಾರೆ. ಇಷ್ಟು ಏನಾಗಿತ್ತಪ್ಪ ಅಂದರೆ ನೈನ್ತದಲ್ಲಿರ್ತಕ್ಕಂಥ ಕನ್ನಡದ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ, ಕಂಪಲ್ಸರಿ ಆಗಿರ್ತಕ್ಕ ಉತ್ತರಗಳನ್ನು ಕೊಡ್ತೀನಿ.